ಜೈ ಭೀಮ್ ಬಂಧುಗಳೇ, ಎಲ್ಲರಿಗೂ ನಾನು Rajgopal Bhim army state president ಮಾತಾಡ್ತಾ ಇದ್ದೀನಿ. ಒಂದು ಮುಖ್ಯವಾದ ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಇದ್ದೀನಿ. ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರ ಇಪ್ಪತ್ತೈದಕ್ಕೆ ಬಿಹಾರದ ಬುದ್ಧಗಾಯದಲ್ಲಿ ಭೀಮ್ ಆರ್ಮಿ ಸಂಘಟನೆಯ ಹತ್ತನೇ ವರ್ಷದ ಸಂಸ್ಥಾಪನಾ ದಿನವನ್ನು ನಾವು ಬುದ್ಧ ಬಿಹಾರದ ಬುದ್ಧಗಾಯದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ವರ್ಷ ಸೆಲೆಬ್ರೇಷನ್ನು ಬುದ್ಧಗಾಯದಲ್ಲಿ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಒಂದು ಮುಖ್ಯವಾದ ಕಾರಣ ಇದೆ. ಬಿಹಾರದ ಬುದ್ಧಗಾಯದ ಒಂದು ಏನು ಟ್ರಸ್ಟ್ ಇದೆ, ಆ ಟ್ರಸ್ಟಿನ ವಿಚಾರ ಕುರಿತು ಭಾರತದ ಎಲ್ಲ ಬುದ್ಧಿಸ್ಟ್ಗಳು ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಬಿಹಾರದಲ್ಲಿ ಫೆಬ್ರವರಿಯಿಂದ ಸ್ಟಾರ್ಟ್ ಆಗಿದೆ, ಇನ್ನೂ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಅದೇನಪ್ಪ ಹೋರಾಟ ಅಂತ ಹೇಳಿದ್ರೆ, ಬಿಹಾರದ ಬುದ್ಧಗಾಯ ಟ್ರಸ್ಟಲ್ಲಿ ಅನ್ಯ ಧರ್ಮೀಯರು ಬಂದು ಬುದ್ಧ ಧರ್ಮದ ಟ್ರಸ್ಟಿನಲ್ಲಿ ಸೇರಿಕೊಂಡಿದ್ದಾರೆ. ಆ ಅನ್ಯ ಧರ್ಮೀಯರನ್ನು ಟ್ರಸ್ಟಿಂದ ಆಚೆ ಹಾಕಬೇಕನ್ನೋದೇ ಒಂದು ದೊಡ್ಡ ಹೋರಾಟ ಆಗ್ತಾಯಿದೆ. ಎಕ್ಸಾಂಪಲ್ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಹಿಂದೂ ಟೆಂಪಲಲ್ಲಿ ಹಿಂದೂಗಳು ಮಾತ್ರ ಇರ್ತಾರೆ. ಕ್ರಿಶ್ಚಿಯನ್ಸು, ಮುಸ್ಲಿಮ್ಸು, ಬುದ್ಧಿಸ್ಟನ್ನು ಸೇರಿಸ್ಕೊತಾರಾ? ಇಲ್ಲ ತಾನೆ. ಅಥವಾ ಕ್ರಿಶ್ಚಿಯನ್ ಚರ್ಚ್ದ ಒಂದು ಟ್ರಸ್ಟ್ ಇರುತ್ತೆ, ಅಲ್ಲಿ ಕ್ರಿಶ್ಚಿಯನ್ಸೇ ಇರ್ತಾರೆ. ಹಿಂದೂಗಳನ್ನು, ಬುದ್ಧಿಸ್ಟನ್ನು, ಮುಸ್ಲಿಮ್ಸನ್ನು ಸೇರಿಸ್ಕೊತಾರಾ? ಸೇರಿಸ್ಕೊಳ್ಳಲ್ಲ. ಅದೇ ಥರ ಒಂದು ಮುಸ್ಲಿಮ್ಸ್ ಟ್ರಸ್ಟ್ ಇರುತ್ತೆ, ಮಸ್ಜಿದ್ ಟ್ರಸ್ಟ್ ಇರುತ್ತೆ, ಅಲ್ಲಿ ಮುಸ್ಲಿಮ್ಸ್ ಮಾತ್ರ ಇರ್ತಾರೆ. ಸೊ ಹಾಗೆ ಬುದ್ಧಗಾಯದಲ್ಲಿ ಬುದ್ಧ ಟ್ರಸ್ಟ್, ಬುದ್ಧಿಸ್ಟ್ ಸೊಸೈಟಿನಲ್ಲಿ ಟೋಟಲ್ಲು ಆ ಟ್ರಸ್ಟು ಒಂಬತ್ತು ಜನರ ಒಂದು ಟ್ರಸ್ಟ್ ಇದೆ. ಆ ಟ್ರಸ್ಟಲ್ಲಿ ನಾಲ್ಕು ಜನ ಬುದ್ಧಿಸ್ಟು, ನಾಲ್ಕು ಜನ ಹಿಂದೂಗಳು, ಒಬ್ಬರು ಆಡಳಿತಾಧಿಕಾರಿ, ಅಲ್ಲಿಯ ಒಬ್ಬರು ಡಿ ಸಿ, ಬುದ್ಧಗಯಾದ ಒಬ್ಬರು ಡಿ ಸಿ, ಒಂಬತ್ತು ಜನ ಕಮಿಟಿದು ಒಂದು ಟ್ರಸ್ಟ್ ಮಾಡಿದ್ದಾರೆ. ಅದೇನಪ್ಪ ಅಂದರೆ, ಬಿಹಾರ ಸರ್ಕಾರದ ಒಂದು ಕಾನೂನು ಪ್ರಕಾರ B T Act nineteen forty nine ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ಕಾಯ್ದೆ ಪ್ರಕಾರ ಆ ಒಂದು ಟ್ರಸ್ಟನ್ನು ಅಲ್ಲಿ ನೇಮಕ ಮಾಡಿ, ಸೊಸೈಟಿನ ನೇಮಕ ಮಾಡಿ ನಾಲ್ಕು ಜನ ಹಿಂದೂಗಳನ್ನು, ನಾಲ್ಕು ಜನ ಬುದ್ಧಿಸ್ಟನ್ನು ಮತ್ತು ಒಬ್ಬರು ಆಡಳಿತಾಧಿಕಾರಿ ಡಿ ಸಿ ಅವರನ್ನು ಚೇರ್ಮನ್ ಆಗಿ ಮಾಡಿದ್ದಾರೆ. ಈಗ ಪ್ರೆಸೆಂಟು ಶಶಾಂಕ್ ಅಂತ ಇದ್ದಾರೆ ಅಲ್ಲಿ ಡಿ ಸಿ ಅವರು.
ಬುದ್ಧಿಸ್ಟ್ ವಾದ ಏನಪ್ಪ ಅಂದರೆ, ಏನು ನಾಲ್ಕು ಜನ ಅನ್ಯ ಧರ್ಮೀಯರನ್ನು ಹಿಂದೂಗಳನ್ನು ತಗೊಂಡು ಬಂದು ಹಾಕಿದಿರಲ್ಲ, ಅದನ್ನು ತೆಗೆಸಿ. ನಮ್ಮ ಬುದ್ಧಿಸ್ಟ್ ಪರಂಪರೆ ಏನಿವತ್ತು ಮಹಾಬೋಧಿ ಇದೆಯಲ್ಲ, ಅದು ಆ ಮಹಾಬೋಧಿ ಬುದ್ಧನ ಒಂದು ಜ್ಞಾನೋದಯವಾದಂಥ ಸ್ಥಳ ಅದು. ಆ ಸ್ಥಳ ಇವತ್ತು ಅನ್ಯ ಧರ್ಮೀಯರ ಕೈಯಲ್ಲಿ ಕಪಿಮುಷ್ಟಿಯಲ್ಲಿ ಕೂತಿದೆ. ಅದರಿಂದ ಏನಾಗಿದೆ ಸಮಸ್ಯೆಗಳು ಅಂತ ಹೇಳಿದ್ರೆ, ಆ ಮಹಾಬೋಧಿಯ ಪ್ರೆಮಿಸಸ್ ಏನು ಆವರಣ ಇದೆಯಲ್ಲ, ಅಲ್ಲಿ ಹಿಂದೂ ದೇವರ ಪೂಜೆಗಳನ್ನೆಲ್ಲ ನಡೀತಾ ಇದೆ. ಅಲ್ಲಿ ಧ್ಯಾನ ಮಾಡಬೇಕಾದಾಗ ಬುದ್ಧಿಸ್ಟ್ಗಳು ಇವರು ಪೂಜೆ ಮಾಡೋದು, ಗಂಟಿ ಹೊಡೆಯೋದು, ಇದೆಲ್ಲ ಡಿಸ್ಟರ್ಬ್ ಮಾಡುವಂಥ ಒಂದು ಕೆಲಸ ನಡೀತಾ ಇದೆ. ಅವತ್ತಿಂದ ನಡ್ಕೊಂಡು ಬಂದಿದೆ, ಇವತ್ತು ನಡೀತಾ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ ಭಾರತದ ಎಲ್ಲ ಎಷ್ಟೋ ದೇವಸ್ಥಾನಗಳು ನೋಡಿ, ಅಲ್ಲೆಲ್ಲ ಬುದ್ಧನ ಸ್ಟ್ಯಾಚುಗಳೇ, ಅವುಗಳಿಗೆ ಕುಂಕುಮ ಅರಸಿಣ ಇಟ್ಟು ಇವತ್ತು ಪೂಜೆ ಮಾಡ್ತಾ ಇದ್ದಾರೆ. ಅದೇ ಥರ ಇದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ, ಈ ಟ್ರಸ್ಟಲ್ಲಿ ಏನು ಹಿಂದೂಗಳು ಸೇರ್ಕೊಂಡಿದ್ದಾರಲ್ಲ, ಈ ಬುದ್ಧನ ಧರ್ಮವನ್ನು ವ್ಯಾಪಕವಾಗಿ ಪ್ರಚಾರ ಮಾಡಬಾರದು ಅನ್ನೋದೇ ಇವರ ಒಂದು ಮೂಲ ಉದ್ದೇಶ. ಇದು ಇವತ್ತಿಂದ ನಡ್ಕೊಂಡ್ ಬಂದಿಲ್ಲ, ಇದು ಅನಾದಿ ಕಾಲದಿಂದಲೂ ಈ ಥರ ಒಂದು ಅನಾಚಾರಗಳನ್ನು ಮಾಡ್ಕೊತಾನೆ ಬಂದಿದ್ದಾರೆ. ಯಾಕೆಂದರೆ ಬುದ್ಧ ಧರ್ಮ ಇಡೀ ವಿಶ್ವದಲ್ಲೇ ಅತ್ಯಂತ ಪ್ರಾಚೀನವಾದ ಧರ್ಮ ಬುದ್ಧ ಧರ್ಮ, ಬುದ್ಧನ ಧರ್ಮ. ಈ ಬುದ್ಧನ ಧರ್ಮ ವ್ಯಾಪಕವಾಗಿ ಚರ್ಚೆಗೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಅಶೋಕ ಮಹಾರಾಜರು, ಮೌರ್ಯ ಸಾಮ್ರಾಜ್ಯದ ಮೂರನೆಯ ಮಹಾರಾಜರು ಅಶೋಕ ಮಹಾರಾಜರು. ಅಶೋಕ ಮಹಾರಾಜರು ಕಳಿಂಗ ಯುದ್ಧವನ್ನು ಗೆದ್ದ ನಂತರ ಅಲ್ಲಿ ರಾಶಿ ರಾಶಿ ಹೆಣಗಳು ಬಿದ್ದಿರ್ತವೆ. ಅವುಗಳನ್ನು ನೋಡಿ ಬಹಳ ದುಃಖ ಪಟ್ಟು ಇನ್ನು ಮುಂದೆ ನಾನು ಯುದ್ಧ ಮಾಡಲ್ಲ ಅಂತ ಹೇಳ್ಬಿಟ್ಟು ಶಸ್ತ್ರವನ್ನು, ಏನು ಖಡ್ಗವನ್ನು ಅಲ್ಲಿ ಇಟ್ಬಿಡ್ತಾರೆ. ತದನಂತರ ಅವರು ಬುದ್ಧನ ಒಂದು ಅನುಯಾಯಿಯಾಗಿ ಇಡೀ ಭಾರತ ಮತ್ತು ಏಷ್ಯಾದಲ್ಲಿ ಬುದ್ಧ ಧರ್ಮವನ್ನು ಪ್ರಚಾರ ಮಾಡ್ತಾರೆ. ತದನಂತರ ತದನಂತರ ಅಶೋಕ ಮಹಾರಾಜರಾದ ನಂತರ ಹೀಗೆ ಅವರ ಒಂದು ವಂಶಸ್ಥರು ಆಳ್ವಿಕೆ ಮಾಡ್ಕೊತ ಬರ್ತಾರೆ ಮೌರ್ಯ ಸಾಮ್ರಾಜ್ಯ. ಚಂದ್ರಗುಪ್ತ ಮೌರ್ಯ ಸಾಮ್ರಾಜ್ಯ, ಚಂದ್ರಗುಪ್ತ ಅವರು ಅಶೋಕ ಮಹಾರಾಜರ ತಾತ ಆಗಿರ್ತಾರೆ. ಚಂದ್ರಗುಪ್ತ ಅವರ ಮಗ ಬಿಂದು ಬಿಂದುಸಾರ ಅಂತ, ಬಿಂದುಸಾರ ಮಗನೇ ಅಶೋಕ್ ಅವರು. ಹೀಗೆ ಇವರ ಏಳನೇ ತಲೆಮಾರು ಅಥವಾ ಒಂಬತ್ತನೇ ತಲೆಮಾರು ಏನಿರ್ತಾರಲ್ಲ, ಬೃಹದ್ರಥ ಅಂತ ಇರ್ತಾರೆ. ಈ ಬುದ್ಧ ಧರ್ಮವನ್ನು ಅಶೋಕ ಸಾಮ್ರಾಟ ಅಶೋಕ ಅವರು ಏನು ಪ್ರಚಾರ ಮಾಡ್ತಾ ಇರ್ತಾರೆ, ಇದನ್ನು ಈ ಏಷ್ಯಾ ಖಂಡದಲ್ಲಿ ಆರ್ಯರು ಏನು ಬಂದಿರ್ತಾರೆ ಅವರಿಗೆ ಇದನ್ನು ಸಹಿಸ್ಕೊಳ್ಳೋಕ್ಕಾಗಲ್ಲ. ಏನು ಇವತ್ತು ನಾವು ಬ್ರಾಹ್ಮಣರು ಅಂತ ಕರಿತೀವಿ, ಅವರು ಈ ಬುದ್ಧ ಧರ್ಮ ಪ್ರಚಾರವನ್ನು ಅವರಿಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಹೇಗಾದರೂ ಮಾಡಿ ಈ ಬುದ್ಧ ಧರ್ಮ ಪ್ರಚಾರವನ್ನು ತಡಿಬೇಕಂತ ಹೇಳ್ಬಿಟ್ಟು ಅಂದಿಲ್ಲಿ ಅಂದಿನಿಂದಲೇ ಕುತಂತ್ರವನ್ನು ಜಾರಿ ಇರುತ್ತೆ ಇವ್ರದ್ದು. ಆ ಕುತಂತ್ರವನ್ನು ಕುತಂತ್ರವನ್ನು ಹೇಗೆ ಇಂಪ್ಲಿಮೆಂಟ್ ಮಾಡ್ಬೇಕನ್ನಂತ ಅವರು ಭಾಳ ಆಲೋಚನೆ ಮಾಡ್ತಾರೆ. ಆದರೆ ಮೌರ್ಯ ಸಾಮ್ರಾಜ್ಯದ ಒಂಬತ್ತನೇ ತಲೆಮಾರಿನ ಮಹಾರಾಜರು, ಚಕ್ರವರ್ತಿಗಳು ಬೃಹದ್ರಥ ಇರ್ತಾರಲ್ಲ, ಅವರು ಏನು ಮಾಡ್ತಾರೆ, ಅವರು ಒಂಬತ್ತನೇ ಮೌರ್ಯ ಸಾಮ್ರಾಜ್ಯದ ಒಂಬತ್ತನೇ ಚಕ್ರಾಧಿಪತಿ ಆಗಿರ್ತಾರೆ. ಅವರ ಸೈನ್ಯದಲ್ಲಿ ಸೈನಾಧಿಪತಿಯಾಗಿ ಒಬ್ಬ ಬ್ರಾಹ್ಮಣ ಇರ್ತಾನೆ, ಪುಷ್ಯಮಿತ್ರ ಶುಂಗ ಅಂತ. ಅವನು ಒಂದು ಚಾಲಾಕಿತನದಿಂದ, ಕಪಟತನದಿಂದ ಬೃಹದ್ರಥ ಮಹಾರಾಜರನ್ನು ಸಾಯಿಸ್ತಾನೆ. ಸಾಯಿಸಿ ಮೌರ್ಯ ಸಾಮ್ರಾಜ್ಯವನ್ನು ಅಂತ್ಯ ಮಾಡಿ ಶುಂಗ ಸಾಮ್ರಾಜ್ಯವನ್ನು ಸ್ಟಾರ್ಟ್ ಮಾಡ್ತಾರೆ. ಅದು ಬ್ರಾಹ್ಮಣರ ಸಾಮ್ರಾಜ್ಯ ಸ್ಟಾರ್ಟ್ ಮಾಡಿ ಬುದ್ಧನ ಒಂದು ಏನು ಧರ್ಮ ಇದೆಯಲ್ಲ ಅದನ್ನು ಪ್ರಚಾರವನ್ನು ತಡೆಯುವುದೇ ಅವರ ಮೂಲ ಉದ್ದೇಶ ಆಗಿರುತ್ತೆ. ಅವರು ಭಾಳ ದಿನ ಏನು ಆಳ್ವಿಕೆ ಮಾಡಲ್ಲ. ಅವರ ನಂತರ ಅವ್ರದ್ದೇ ಬ್ರಾಹ್ಮಣ ಸಮುದಾಯ, ಇನ್ನೊಂದು ಬ್ರಾಹ್ಮಣ ಸಮುದಾಯ ಕನ್ವ ಅನ್ನೋದು ಒಂದು ವಂಶಸ್ಥರು. ಈ ಪುಷ್ಯಮಿತ್ರ ಶುಂಗ ಅವರ ಸಾಮ್ರಾಜ್ಯವನ್ನು ನಾಶ ಮಾಡಿ ಅವರು ಬರ್ತಾರೆ. ಅವರು ಇನ್ನೂ ಬ್ರಾಹ್ಮಣಿಸಮಲ್ಲಿ ಇನ್ನೂ ಆಳದಲ್ಲಿ ಇರ್ತಾರೆ ಅವರು, ಕಣ್ವ ಸಾಮ್ರಾಜ್ಯದವರು. ಅವರು ಆಳ್ವಿಕೆ ಮಾಡ್ತಾರೆ. ಇದು ಎಲ್ಲ ಕ್ರಿಸ್ತಪೂರ್ವದಲ್ಲಿ ನಡೆದಂಥ ಘಟನೆ ಹೇಳ್ತಾ ಇದ್ದೀನಿ. ಕ್ರಿಸ್ತಪೂರ್ವ ನೂರ ಇಪ್ಪತ್ತು, ನೂರ ಎಂಬತ್ತು ಆ ಆಸುಪಾಸಿನಲ್ಲಿ ನಡೆದಂಥ ಘಟನೆ ಇದು. ಆವತ್ತಿನಿಂದಲೂ ಅವರು ಶುಂಗ ಸಾಮ್ರಾಜ್ಯ ಆಗಿರ್ಬೋದು, ಕಣ್ವ ಸಾಮ್ರಾಜ್ಯ ಆಗಿರ್ಬೋದು, ಅವ್ರದ್ದು ಉದ್ದೇಶ ಏನಪ್ಪ ಅಂದರೆ ಬುದ್ಧ ಧರ್ಮವನ್ನು ಬೆಳಿಬಾರ್ದು ಅನ್ನೋದು ಒಂದೇ ಉದ್ದೇಶ. ಈ ಬುದ್ಧ ಧರ್ಮವನ್ನು ಅವತ್ತಿಂದ ಇವತ್ತು ಇವರು ಏನು ಎಲ್ಲೆಲ್ಲಿ ಬುದ್ಧ ದೇವಸ್ಥಾನಗಳಿದ್ದಾವೆ, ಬುದ್ಧ ಟೆಂಪಲ್ಗಳಿದ್ದಾವೆ, ಬುದ್ಧ ವಿಹಾರಗಳಿದ್ದಾವೆ, ಆ ಬುದ್ಧ ವಿಹಾರಗಳನ್ನು ಇವರು ದೇವಸ್ಥಾನಗಳಾಗಿ ಕನ್ವರ್ಟ್ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರೋ ಹಾಗೆ ಇವತ್ತು ಆಂಧ್ರದಲ್ಲಿ ಒಂದು ಪ್ರಖ್ಯಾತವಾದ ಒಂದು ದೇವಸ್ಥಾನ, ಅಲ್ಲಿರತಕ್ಕಂಥ ಸ್ಟ್ಯಾಚ್ಯೂ ಕೂಡ ಅದಕ್ಕೆ ದೊಡ್ಡ ಒಂದು ತಲೆ ಮೇಲೆ ಒಂದು ದೊಡ್ಡ ಏನದು ಟೋಪಿ ಹಾಕಿ, ಅದು ಮುಖ ಕಣ್ಣುಗಳು ಏನು ಬಟ್ಟೆಗಳು ಏನು ಕಾಣದಾಗೆ ಬಟ್ಟೆ ಮುಚ್ಚಿ ಇವತ್ತವರೆಗೂ ಆ ಸ್ಟ್ಯಾಚ್ಯೂ ಹತ್ರ ಯಾರೂ ಹೋಗಂಗಿಲ್ಲ. ಅದನ್ನು ನಾಲ್ಕು ಗೋಡೆಗಳ ಮಧ್ಯೆ ಅಲ್ಲಿಯ ಅರ್ಚಕರುಗಳು ಹಿಡ್ಕೊಂಡು ಲಾಕ್ ಹಾಕೊಂಡು ಕೂತಿದ್ದಾರೆ. ಅದು ಕೂಡ ಬುದ್ಧನ ಮೂರ್ತಿ ಅಂತ ಹೇಳಿಬಿಟ್ಟು ಇವತ್ತು ಒಂದು ವಾದ ಇದೆ. ನಿಮಗೆ ಗೊತ್ತಿರಬೇಕು, ಅಲ್ಲಲ್ಲಿ ಸಾವ ಸೋಷಿಯಲ್ ಮೀಡ್ಯಾದಲ್ಲಿ ಭಾಳಷ್ಟು ಬುದ್ಧ ಮೂರ್ತಿಗಳಿಗೆ ಕುಂಕುಮ ಅರಿಶಿಣ ಹಚ್ಚಿಬಿಟ್ಟು ಯಾವುದೋ ಒಂದು ದೇವರ ಹೆಸರಿಟ್ಟು ಪೂಜೆಗಳು ನಡೀತಾ ಇದ್ದಾವೆ. ಅದೇ ಥರ ಈಗ ಏನಾಗಿದೆ, ಬುದ್ಧಗಾಯದಲ್ಲಿ ಏನು ಟ್ರಸ್ಟ್ ಇದೆ, ಆ ಟ್ರಸ್ಟಲ್ಲಿ ನಾಲ್ಕು ಹಿಂದೂಗಳು ಸೇರಿಕೊಂಡಿದ್ದಾರೆ. B T Act nineteen forty nine ಪ್ರಕಾರ ಬಿಹಾರ್ ಗೌರ್ಮೆಂಟು ನಾಲ್ಕು ಬುದ್ಧಿಸ್ಟನ್ನು ನಾಲ್ಕು ಹಿಂದೂ ಧರ್ಮದವರನ್ನು ಹಾಕಿದ್ದಾರೆ. ಬುದ್ಧಿಷ್ಟ ಅಲ್ಲಿಯ ಬುದ್ಧಿಷ್ಟರ ವಾದ ಏನಪ್ಪ ಅಂತಂದರೆ, ಹಿಂದೂ ಧರ್ಮದವರನ್ನು ತೆಗೆದು ಹಾಕಿ ಕೇವಲ ಬುದ್ಧಿಸ್ಟನ್ನು ಮಾತ್ರ ಇರಿಸಿ, ಜೊತೆಗೆ ಏನು ಬುದ್ಧಗಯದ ಒಂದು ಬುದ್ಧ ವಿಹಾರದ ಆವರಣದಲ್ಲಿ ದೇವಸ್ಥಾನಗಳು, ಲಿಂಗಗಳು ಪ್ರತಿಷ್ಠಾನ ಆಗಿದ್ದಾವೆ, ಪಂಚಮೂರ್ತಿಗಳು, ಅವುಗಳನ್ನೆಲ್ಲ ತೆಗೆದು ಹಾಕಬೇಕು. ಯಾಕಂದರೆ ಅದು ಪ್ಯೂರ್ಲಿ ಬುದ್ಧನ ಒಂದು ದೇವಸ್ಥಾನ. ಸೊ ಈ ವಾದವನ್ನು ಇಟ್ಕೊಂಡು ಕಳೆದ ನೂರ ಐವತ್ತು ದಿನಗಳಿಂದ ಬುದ್ಧಗಾಯದಲ್ಲಿ ಬುದ್ಧ ಮಾಂಕ್ಸ್ ಬಂತೇಜಿಗಳು ಹೋರಾಟವನ್ನು ನಿರಂತರವಾಗಿ ನಡೀತಾ ಇದೆ. ಆ ಹೋರಾಟಕ್ಕೆ ಬೆಂಬಲವಾಗಿ ಭೀಮ್ ಆರ್ಮಿ ಭಾರತ್ ಏಕ್ತಾ ಮಷಿನ್ ಇಪ್ಪತ್ತೊಂದನೇ ತಾರೀಕು ಒಂದು ಲಕ್ಷಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಸೇರಿಕೊಂಡು ಅಲ್ಲಿ ಹೋಗಿ ನಾವು ಕೂಡ ಒಂದು ಪ್ರತಿಭಟನೆ ಜೊತೆಗೆ ನಮ್ಮ ಭೀಮ್ ಆರ್ಮಿ ಸಂಘಟನೆಯ ಹತ್ತನೇ ವರ್ಷದ ಸಂಸ್ಥಾಪನಾ ದಿನವನ್ನು ಬುದ್ಧಗಾಯದಲ್ಲಿ ಆಚರಣೆ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಡಿಸೈಡ್ ಮಾಡಿದ್ದೀವಿ. ರಾಷ್ಟ್ರೀಯ ಕಮಿಟಿ ಡಿಸೈಡ್ ಮಾಡಿದೆ, ಅದಕ್ಕೆ ರಾಜ್ಯ ಸಮಿತಿ ಕೂಡ ಒಪ್ಪಿಗೆ ಕೊಟ್ಟಿದೆ, ನಾವು ಕೂಡ ಒಪ್ಪಿಗೆ ಕೊಟ್ಟಿದ್ದೀವಿ. ಆದ್ದರಿಂದ ಎಲ್ಲ ಭೀಮ್ ಆರ್ಮಿಯ ಕರ್ನಾಟಕದ ಎಲ್ಲ ಜಿಲ್ಲಾಧ್ಯಕ್ಷರುಗಳು, ತಾಲೂಕಾಧ್ಯಕ್ಷರುಗಳು, ಹೋಬಳಿ ಅಧ್ಯಕ್ಷರುಗಳು, ರಾಜ್ ರಾಜ್ಯ ಪದಾಧಿಕಾರಿಗಳು ಎಲ್ಲರೂ ನಾವು ಹದಿನೆಂಟನೇ ತಾರೀಕು ಕರ್ನಾಟಕದಿಂದ ಬುದ್ಧಗಯಾಗೆ ಪ್ರಯಾಣ ಮಾಡೋಣ. ಇಪ್ಪತ್ತೊಂದನೇ ತಾರೀಕಲ್ಲಿ ಸೆಲೆಬ್ರೇಟ್ ಮಾಡಿ ವಾಪಸ್ ಬರೋಣ. ಆದ್ದರಿಂದ ನೀವೆಲ್ಲರೂ ಈ ದೇಶದ ಬುದ್ಧ ಏನಿದ್ದಾರೆ, ನಮಗೆ ಜ್ಞಾನವನ್ನು ಕೊಟ್ಟಂಥ ಬುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಮಾರ್ಗದರ್ಶಕರಾಗಿದ್ದರು ಬುದ್ಧ, ಅವರ ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ. ಆದ್ದರಿಂದ ನಾವು ನೀವು ಎಲ್ಲರೂ ಸೇರಿ ಏನು ಅನ್ಯ ಧರ್ಮೀಯರಿದ್ದಾರೆ ಬುದ್ಧ ಟ್ರಸ್ಟಲ್ಲಿ, ಅವರನ್ನು ಆಚೆ ಹಾಕುವಂಥ ಕೆಲಸ ಮಾಡೋಣ. ನೀವೆಲ್ಲರೂ ನಿಮ್ಮ ಗೆಳೆಯರಿಗೆ, ನಿಮ್ಮ ಜೊತೆಯಲ್ಲಿರತಕ್ಕಂಥ ಎಲ್ಲರಿಗೂ ಹೇಳಿ ಅವರಿಗೆ ವಿಚಾರಗಳನ್ನು ತಿಳಿಸಿ ಇದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡೋಣ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಏನು ಬಾಬಾ ಸಾಹೇಬರ ಬುದ್ಧ ದೀಕ್ಷೆ ತಗೊಂಡಿದ್ದಾರೆ, ಆ ಧರ್ಮವನ್ನು ಇವತ್ತು ನಾಶ ಮಾಡತಕ್ಕಂಥ ಎಲ್ಲ ಕುತಂತ್ರಗಳು ಇವತ್ತು ನಡೀತಾ ಇದ್ದಾವೆ ಭಾರತದಲ್ಲಿ. ಸೊ ಅದನ್ನು ನಾವು ತಡೆಗಟ್ಟಬೇಕಾದ್ರೆ ನಾವು ನೀವೆಲ್ಲ ನಿಂತ್ಕೊಂಡು ಹೋರಾಟ ಮಾಡಬೇಕಾಗುತ್ತೆ. ಆದ್ದರಿಂದ ಬಂಧುಗಳೇ, ನೀವೆಲ್ಲರೂ ಸೇರಿ ಹದಿನೆಂಟನೇ ತಾರೀಕು ಹದಿನೆಂಟನೇ ತಾರೀಕು ನಾವು ನಮ್ಮ ಕರ್ನಾಟಕದಿಂದ ಬುದ್ಧ ವಿ ಬುದ್ಧಗಯಕ್ಕೆ ಪ್ರಯಾಣ ಮಾಡೋಣ. ಟ್ರೈನಲ್ಲಿ, ಬಸ್ಸಲ್ಲಿ, ಆರ್ಥಿಕವಾಗಿ ಸಬಲ ಇದ್ದವರು ಫ್ಲೈಟಲ್ಲಿ ಕೂಡ ಬರ್ಬೋದು. ಕರ್ನಾಟಕ, ಆಂಧ್ರ, ಬಿಹಾರ್, ಉತ್ತರ ಪ್ರದೇಶ್, ಮಹಾರಾಷ್ಟ್ರ ಎಲ್ಲ ರಾಜ್ಯಗಳಿಂದ ನಮ್ಮ ಚಂದ್ರಶೇಖರ್ ಆಜಾದ್ ರಾವಣ್ ಮತ್ತು ವಿನಯ್ ರತನ್ ಸಿಂಗ್ ಅವರ ನೇತೃತ್ವದಲ್ಲಿ ಬುದ್ಧಗಾಯದಲ್ಲಿ ಹತ್ತನೇ ವರ್ಷದ ಸಂಸ್ಥಾಪನಾ ದಿನವನ್ನು ಆಚರಣೆ ಮಾಡೋಣ. ಜೊತೆಗೆ ಭೀಮ ಹುಲಿಗಳು ಏನು ಭೀಮ ಪುತ್ರರು ನಾವಿದ್ದೀವಿ, ನಮ್ಮ ಒಂದು ಸ್ಟ್ರೆಂತ್ ತೋರಿಸಬೇಕಾಗಿದೆ. ಬಿಹಾರ ಸರ್ಕಾರಕ್ಕೆ ಟ್ರಸ್ಟ್ ತೋರಿಸಿ B T act nineteen forty ನೈನನ್ನು ಬದಲಾವಣೆ ಮಾಡಿ ಅಲ್ಲಿಯ ಅನ್ಯ ಧರ್ಮೀಯರನ್ನು ಆಚೆ ಹಾಕಬೇಕು. ಜೊತೆಗೆ ಸ್ಟ್ಯಾಚ್ಯೂಗಳನ್ನು ಮತ್ತು ಅಲ್ಲೇನು ಪೂಜೆಗಳನ್ನು ನಡೀತಾ ಇದೆ, ಬುದ್ಧಿಸ್ಟ್ಗಳನ್ನು ಬಂತೆಗಳನ್ನು ಡಿಸ್ಟರ್ಬ್ ಮಾಡುವಂಥ ಕೆಲಸ, ಅದನ್ನೆಲ್ಲ ನಿಲ್ಲಿಸುವಂಥ ಕೆಲಸಗಳು ನಾವು ನೀವೆಲ್ಲ ಮಾಡೋಣ. ಈಗ ಆಲ್ರೆಡಿ ಕರ್ನಾಟಕದಲ್ಲಿ ಈಗ ಇದ್ರ ಬಗ್ಗೆ ಪ್ರಚಾರ ನಡೀತಾ ಇದೆ. ನಾಳೆ ಮೈಸೂರಲ್ಲಿದೆ ಆರನೇ ತಾರೀಕು, ಹದಿನಾಲ್ಕನೇ ತಾರೀಕು ಗುಲ್ಬರ್ಗದಲ್ಲಿದೆ, ಇಪ್ಪತ್ತೊಂದನೇ ತಾರೀಕು ಬೆಳಗಾವಲ್ಲಿದೆ, ಮತ್ತು ಇಪ್ಪತ್ತ ಆರನೇ ತಾರೀಕು ಅಥವಾ ಇಪ್ಪತ್ತೇಳನೇ ತಾರೀಕು ಬೆಂಗಳೂರಲ್ಲಿದೆ. ಇದು ಕುರಿತೇ ನಾಲ್ಕು ವಿಭಾಗಗಳಲ್ಲಿ ಒಂದು ಸಂವಾದ ಕಾರ್ಯಕ್ರಮ ನಡೀತಾ ಇದೆ, ಜಾಗೃತಿ ಕಾರ್ಯಕ್ರಮ ನಡೀತಾ ಇದೆ. ಸೊ ಆದ್ದರಿಂದ ನೀವೆಲ್ಲರೂ ಇದ್ರ ಜೊತೆ ಸೇರಿ ಕೈ ಜೋಡಿಸಿ ಈ ಒಂದು ಆಂದೋಲನವನ್ನು ಯಶಸ್ವಿ ಮಾಡೋಣ. ಮತ್ತು ಹತ್ತನೇ ವರ್ಷದ ಭೀಮಾ ಆರ್ಮಿಯ ಒಂದು ಸಂಸ್ಥಾಪನಾ ದಿನವನ್ನು ಬಹಳ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಬೌದ್ಧ, ಜೈ ಕರ್ನಾಟಕ.